ಎಲ್ಲರಿಗೂ ನಮಸ್ಕಾರ. Riyas Kitchenಗೆ ಸ್ವಾಗತ. ಇವತ್ತು ನಾನೊಂದು ಒಳ್ಳೆಯ ಒಂದು ಸಾಂಬಾರು, ತರಕಾರಿ ಅಂತ ಅನ್ನೋ ಸಾಂಬಾರು ನೋಡ್ಬೋದು, ನುಗ್ಗೆಕಾಯಿ ಸಾಂಬಾರು ಅಂತ ಅನ್ಬೋದು. ನುಗ್ಗೆಕಾಯಿ ನಾನು ಇಲ್ಲಿ ಒಂದು ಅರ್ಧ kg ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ. ಇದು ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ತರಕಾರಿ ಸಾಂಬಾರು. ಇದಕ್ಕೆ ರುಬ್ಬೋದು ಏನೂ ಇಲ್ಲ, ಇದು ಬರೀ ಬೇಳೆ ಜೊತೆಗೆ ಮತ್ತು ಕಾಯಿ ಹಾಕೋದನ್ನೂ ಇಲ್ಲ, ತುಂಬ ಟೇಸ್ಟಾಗಿ ಆಗುತ್ತೆ. ಅದಕ್ಕಾಗಿ ನಾನು ಇವತ್ತೊಂದು ಒಳ್ಳೆ ಸಾಂಬಾರನ್ನು ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ನಾನು ಇಲ್ಲಿ ತೊಗರಿಬೇಳೆ ಜಾಸ್ತಿ ತೊಗೊತಿದ್ದೀನಿ. ಇದು ಲೋಟ ಇದೆ ಅಲ್ರಿ, ಈ ಲೋಟದಲ್ಲಿ 1.5 ಬೌಲ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ಅಂತಂದರೆ ಮುಕ್ಕಾಲು ಲೋಟದಷ್ಟು ಇದು ಹೆಸರು ಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಹೀಟ್ ಆಗ್ತದೆ ಅಂತನ್ನೋರಿಗೆ ಇದು ಹೆಸರು ಬೇಳೆ ಒಳ್ಳೆಯದು, ಅದಕ್ಕಾಗಿ ನಾನು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ನಮಗೆ ಈ ಸಾಂಬಾರು ಮಾಡೋಕ್ಕೆ ಬೇಕಾಗೋದು. ಮತ್ತು ಇಲ್ಲಿ ಒಂದು 4ರಿಂದ 5 ಟೊಮೊಟೊ ತೊಗೊಂಡಿನಿ. ಇದು ಸಣ್ಣದು ನಾಟಿ ಟೊಮೊಟೊ ಇದೆ, ಇದು ತೊಗೊಂಡಿದ್ದೀನಿ ನಾನು. ಈ ಥರ 4 ಭಾಗ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಈಗ ನಮಗೆ ಬೇಳೆ ಬೇಯಿಸೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ಕೋತಾ ಇದ್ದೀವಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಯಿಲ್ ಬೇಕಾಗುತ್ತೆ, ಮತ್ತು ಒಂಚೂರು ಅರಿಶಿನ. ನಾನು ಇದನ್ನು ಒಂಚೂರು ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡ್ಕೊಂಡು ನಾನು ವಿಜಿಲ್ ಮಾಡ್ಸೋಕ್ಕಿಡ್ತೀನಿ. ತುಂಬ ಒಳ್ಳೆ ಸಾಂಬಾರು ಮತ್ತು ಟೇಸ್ಟಾಗಿ ಇರುತ್ತೆ. ಇದು ಎಲ್ಲದಕ್ಕೂ ಆಗುತ್ತೆ, ನಿಮಗೆ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಸಾಂಬಾರಿಗೆ ಎಲ್ಲದಕ್ಕೂ ಆಗುತ್ತೆ, ದೋಸೆಗೂ ಆಗುತ್ತೆ. ಇದು ಒಂಥರ ಗಟ್ಟಿ ಸಾಂಬಾರು ಬರುತ್ತೆ ಮತ್ತು ತುಂಬ ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ಇವಾಗ ನಾನು ಬೇಳೆಯನ್ನು ತೊಳ್ಕೊತೀನಿ ರೀ. ನಾನು ಇವಾಗ ತೊಳ್ಕೊಂಡಿದ್ದೀನಿ, ನೋಡ್ಬೋದು. ಇವಾಗ ಇದನ್ನು ನಾನು ಈಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ನಾನು ಇವಾಗ ಕುಕ್ಕರ್ಗೆ ಎಲ್ಲ ಬೇಳೆನ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಾನು ಒಂದು ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಇನ್ನೂ ಒಂದು ಲೋಟದಷ್ಟು, ಮುಕ್ಕಾಲು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ನೋಡ್ಬೋದು, ಇದು ತುಂಬ ನೀರು ಹಾಕಿದ್ರೂ ಏನಾಗ್ಬಿಡುತ್ತೆ, ಮೇಲೆ ಉಕ್ಕಿ ಬರೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಟೊಮೆಟೊನ ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಒಂಚೂರು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಯಾಕೆ ಪದೇ ಪದೇ ತೋರಿಸ್ತಾರೆ ಅಂತ ಅನ್ಕೋಬೋದು. ಇದು ಯಾಕಂದರೆ ನಮಗೆ ಒಂದೇ ಥರ ಸಾಂಬಾರು ಮತ್ತು ಯಾವಾಗಲೂ ಹಗಲೆಲ್ಲ ಮಾಡಿ ಬೇಜಾರಾಗಿರುತ್ತಲ್ಲ, ಒಂದು ಹೊಸ ಹೊಸ ಸಾಂಬಾರಿದ್ದರೆ ಸ್ವಲ್ಪ ತಿನ್ನೋದಕ್ಕೆ ಮನಸ್ಸು ಬರ್ತದೆ ಅಂಥೇಳಿ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಇದು ಸಾಂಬಾರು ತುಂಬ ಟೇಸ್ಟ್ ಆಗಿರುತ್ತೆ, ನೀವು ನೋಡಿ.
ಈಗ ನಂದೆಲ್ಲದು ಹಾಕೊಂಡಾಯಿತು. ನಾನಿವಾಗ ಕುಕ್ಕರ್ನ ಮುಚ್ಚಿಡ್ತೀನಿ. ಇದು ಆಪ್ಷನು, ಮೆಣಸಿನ್ಕಾಯಿ ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಇದು ಖಾರ ಮೆಣಸಿನ್ಕಾಯಿ ಇರೋದ್ರಿಂದ, ಖಾರ ಅಲ್ಲ ಇದು ಸಪ್ಪೆ ಇದೆ, ಅದಕ್ಕಾಗಿ ನಾನು ಇದು ದಪ್ಪ ಇದೆ, ಹಾಗಾಗಿ ಒಂದೆರಡು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇವಾಗ ನಾನು ಕ್ಲೋಸ್ ಮಾಡಿ ಕುಕ್ಕರನ್ನು ವಿಸಿಲ್ ಮಾಡಿಸ್ತೀನಿ. ಈಗ ನಾನು ಕುಕ್ಕರನ್ನು ಹಾಕಿಟ್ಟಿದ್ದೀನಿ. ಮುಚ್ಚಿದ ಒಲೆ ಫ್ಲೇಮ್ ಆನ್ ಮಾಡಿ ಬೇಯಿಸೋಕ್ಕಿಟ್ಟಿದ್ದೀನಿ. ಇವಾಗ ಅದನ್ನು ನಾನು 4 ವಿಜಿಲ್ ಮಾಡಿಸ್ಕೊತೀನಿ. ಅದು 4 ವಿಜಿಲ್ ಆದರೆ ನಮಗೆ ನಾವು ಹಾಕಿದ್ದು ಬೇಳೆ ಪದಾರ್ಥ ಎಲ್ಲ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ನಾನು 4 ವಿಜಿಲ್ ಮಾಡಿಸ್ಕೊತೀನಿ. ನೀವು ನೋಡ್ಬೋದು ಇಲ್ಲಿ ನಾನು ತರಕಾರಿ ಇಷ್ಟೆಲ್ಲ ತರಕಾರಿ ತೊಗೊಂಡಿದ್ದೇನೆ. ಇದೇ ತರಕಾರಿ ಎಲ್ಲ ನಮಗೆ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಅದಕ್ಕೆ ನಾನು ತರಕಾರಿ ಹಾಕ್ಕೋತಾ ಇದ್ದೇನೆ. ನೋಡ್ಬೋದು ನಾನೆಲ್ಲ ತರಕಾರಿಗಳನ್ನು ಕಟ್ ಮಾಡಿ ಈ ಥರ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ಬೋದು, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇದು ನಮಗೆ ನುಗ್ಗೆಕಾಯಿ ಜಾಸ್ತಿ ಬೇಕು, ಅದಕ್ಕೆ ನಾನು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಇದು ಉಪ್ಪು ಹಾಕ್ತಾಯಿದ್ದೀನಿ. ಈಗ ನಾನು ಒಂದು ಸತಿ ನೀರಿನಲ್ಲಿ, ಒಂದು ಸತಿ ಎರಡು ಸತಿ ನೀರಿನಲ್ಲಿ ತೊಳ್ಕೊಂಡಿದ್ದೀನಿ ಚೆನ್ನಾಗಿ ತರಕಾರಿ ತೊಳ್ಕೊಂಡ್ಬಿಟ್ಟು ಇವಾಗ ಉಪ್ಪು ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ತರಕಾರಿ ಅಲ್ಲಿ ಇಲ್ಲಿ ಬಿದ್ದು ಬಂದಿರ್ತದಲ್ಲ ರೀ, ತೊಗೊಂಬಂದಿರ್ತೀವಿ, ಧೂಳದು ಹರ್ತಿರ್ತದಲ್ಲ, ಅದಕ್ಕಾಗಿ ಬರೀ ನೀರಿನಲ್ಲಿ ಮೊದಲು 2 ಸತಿ ತೊಳ್ಕೊಂಡು ಆಮೇಲೆ ನೀವು ಬೇಳೆ ರೆಡಿ ಆಗೋ ತನಕ ಈ ಥರ ನೆನೆಸ್ಬಿಟ್ಟು ಇಟ್ಕೊಂಡ್ರೆ ಒಳ್ಳೆಯದು. ಏನಿದ್ರೂ ಕೊಳೆ ಹೋಗುತ್ತೆ ನೋಡಿರಿ. ನಮಗೆ ಈ ಥರ ಸ್ವಲ್ಪ ಉಪ್ಪು ನೀರಿನಲ್ಲಿ ತೊಳೆದ್ರೆ ಇದೆಲ್ಲ ಒಂಚೂರು ಬಿಡುತ್ತೆ, ನೋಡ್ಬೋದು ನೀವು. ಬರೀ ನೀರಲ್ಲಿ ತೊಳೆದು ಮತ್ತು ಉಪ್ಪು ನೀರಿನಲ್ಲಿ ತೊಳೆದು ತುಂಬ ವ್ಯತ್ಯಾಸ ಇದೆ, ನೋಡ್ಬೋದು. ಇದು ಸಾಂಬಾರಂತೂ ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ನೋಡಿರಿ, ಯಾವಾಗಲೂ ತರಕಾರಿ ಸಾಂಬಾರು ಮಾಡ್ತೀವಿ, ಅದರೊಳಗೆ ಒಂದು ಸ್ವಲ್ಪ ಚೇಂಜ್ ಇರುತ್ತೆ, ಸ್ವಲ್ಪ ಮೆಥಡ್ಗಳು ಚೇಂಜ್ ಇರುತ್ತೆ. ಅದಕ್ಕೆ ನಾನು ಈ ಥರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನೋಡಿರಿ, ಈಗ ನಾವು 4 ವಿಜಿಲನ್ನು ಮಾಡಿಸಿದೆವು. ನೋಡ್ಬೋದು ನಮ್ಮ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂಥೇಳಿ. ಇದು ಮಸಿಯೋದಂತೂ ಹತ್ತೋದಿಲ್ಲ, ನೋಡ್ಬೋದು ನೀವು. ಎಲ್ಲನೂ ಚೆನ್ನಾಗಿ ಫುಲ್ ಜ್ಯೂಸ್ ಯಾವ ಥರ ಆಗುತ್ತೆ ಆ ಥರ ಆಗಿದೆ, ನೋಡ್ಬೋದು. ಇದು ನಿಮ್ಮ ಹತ್ರ ಮಸಿಯೋದು ಕೋಲಿದ್ದರೆ ಈ ಥರ ಮಸಿಬೋದು. ಇಲ್ಲ ಅಂತಂದರೆ ನೀವು ಸುಮ್ಮನೆ ನಿಮ್ಮದು ಒಂದು ಸಾರಿನ ಸ್ಪೂನ್ ಆಗಿರ್ಬೋದು ಅದು. ನೋಡಿರಿ, ಈ ಥರ ಫುಲ್ ಎಲ್ಲನೂ ನೈಸಾಗಿ ಇದು ಚೆನ್ನಾಗಿ ಮೆತ್ತಗೆ ಬೆಂದಿದೆ. ನಮ್ಮದು ಬೇಳೆ ಅದು ಏನು ಕಾಣ್ತಾ ಇಲ್ಲ, ಇದು ಚೆನ್ನಾಗಿ ಬೆಂದಿದೆ ನೋಡ್ಬೋದು. ಇದು ಆದರೆ ನಮಗೆ ಈ ಥರ ಆದರೆ ತುಂಬ ಟೇಸ್ಟಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಇವಾಗೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ನೋಡ್ಬೋದು. ನಾನು ಇಟ್ಕೊಂಡಿದ್ದ ನೀರುಗಳು ಹಾಕ್ತಾಯಿದ್ದೀನಿ. ಈಗ ನಾವು ಇದಕ್ಕೆ ತೊಳೆದ್ಬಿಟ್ಟು ಹಾಕೋದು.
ಈಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಈಗ ನಾನು ಹೆಚ್ಚಿಟ್ಕೊಂಡಿದ್ದಲ್ರಿ ಆ ತರಕಾರಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಈ ತರಕಾರಿ ಎಲ್ಲ ಹಾಕಿ ಒಂದು ವಿಜಿಲ್ ಮಾಡಿಸ್ತೀನಿ. ಒಂದು ವಿಜಿಲ್ ತರಕಾರಿ ಬೆಂದರೆ ಸಾಕು, ಯಾಕಂದರೆ ನುಗ್ಗೆಕಾಯಿ ಇದೆ ಅಲ್ರಿ, ಬೇಗ ಬೇಯೋದಿಲ್ಲ. ಅದಕ್ಕಾಗಿ ನಾನು ಒಂದು ವಿಜಿಲನ್ನು ಮಾಡಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಒಂದು ವಿಜಿಲ್ ಮಾಡಿಸ್ತೀನಿ. ಇದು ಸಾಂಬಾರು ಮಾತ್ರ ತುಂಬ ಟೇಸ್ಟ್ ಆಗುತ್ತೆ, ನೋಡ್ಬೋದು. ನಾನು ಈಗ ಕುಕ್ಕರನ್ನು ಮುಚ್ಚಿ ಒಂದು ವಿಜಿಲ ಮಾಡಿಸ್ಕೋತೀನಿ. ಈಗ ನೀವು ನೋಡ್ಬೋದು ನಮ್ಮದು ನಾವು ನುಗ್ಗೆಕಾಯಿ ಬೇಯ್ಸೋಕೆ ಹಾಕಿದ್ದೀವಲ್ರಿ, ಅದು ಒಂದು ವಿಜಿಲ್ ಆಗಿದೆ. ಇವಾಗ ನಾವು ಕುಕ್ಕರನ್ನು ಇದನ್ನು ಬಿಡಿಸ್ಕೊಳ್ಳೋಣ. ನೀವು ನೋಡ್ಬೋದು ನಮ್ಮದೆಲ್ಲ ತರಕಾರಿ ಒಂದು ವಿಜಿಲ್ ಹಾಕಿ ಬೆಂದಿದೆ, ನೋಡ್ಬೋದು. ಇದು ಬೇಳೆ ಅಂತ ನನಗೆ ಏನು ಕಾಣಿಸ್ತಿದ್ದಿಲ್ಲ ನೋಡಿರಿ. ನಮಗೆ ಇದನ್ನು ಸಾಂಬಾರು ಗಟ್ಟಿಗಾಗಿ ಬಿಡುತ್ತೆ, ನೋಡ್ಬೋದು. ನಮ್ಮದು ನುಗ್ಗೆಕಾಯಿನೂ ಏನು ಒಡೆದು ಹೋಗಿಲ್ಲ. ಸ್ವಲ್ಪ ಇದು ನುಗ್ಗೆಕಾಯಿ ಸ್ವಲ್ಪ ಗಟ್ಟಿನೇ ಇತ್ತು. ನೀವು ಎಳೆತಂದರೆ ಒಂದು ವಿಜಿಲ್ ಪೂರ್ತಿ ಮಾಡಿಸ್ತೀವಲ್ರಿ, ಅದು ಇನ್ನೂ ಒಂಚೂರು ವಿಜಿಲ್ ಇರ್ಲಕ್ಕಾಗಿ ನೀವೇ ಒಂಚೂರು ವಿಜಿಲ್ ತೆಗೆದ್ರೆ ಏನು ಅಷ್ಟಿದು ಆಗೋದಿಲ್ಲ. ನೋಡ್ಬೋದು ನಮ್ಮದು ನುಗ್ಗೆಕಾಯಿ. ನೀವು ಅನ್ಬೋದು ಖಾರ ಇನ್ನೂ ಹಾಕಲಿಲ್ಲ ಅಂಥೇಳಿ. ನಮ್ಮದು ಖಾರ ಎಂಥದಂದರೆ ಎಲ್ಲ ನಾನು ಒಗ್ಗರಣೆ ಕೊಟ್ಟಾದಮೇಲೆ ಖಾರ ಹಾಕ್ತೀನಿ. ಇದು ಖಾರ ಈಗ ಹಾಕಿದ್ರೆ ಇದು ಆಗಲ್ಲ. ನಾವು ಕುಕ್ಕರ್ನಲ್ಲಿ ವಿಜಿಲ್ ಮಾಡಿಸ್ಬೇಕಾದ್ರೆ ಅದು ಕುಕ್ಕರ್ನಲ್ಲಿ ಖಾರ ಮೇಲೆ ಬಂದುಬಿಡುತ್ತೆ, ನೋಡ್ಬೋದಲ್ಲ. ಟೊಮೆಟೊ ಅದು ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿರಿ, ಆಗ್ಬೋದಲ್ಲ. ಅದಕ್ಕೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರು. ಅದಕ್ಕಾಗಿ ನಾನು ಈ ಸಾಂಬಾರು ನಿಮ್ಗೆ ತೋರಿಸ್ಲಾಕತ್ತಿದ್ದು. ನಾನಿವಾಗ ಇದು ಸಾಂಬಾರ್ದಾಗಿದೆ. ಇವಾಗ ನಾನು ಒಗ್ಗರಣೆ ಮಾಡೋ ತೋರಿಸ್ತಾ ಇದ್ದೀನಿ ನೋಡಿರಿ. ನನಗೆ ಬೇಕಾದ ಒಗ್ಗರಣೆಗೆ ಇಲ್ಲಿ ನನಗೆ ಫಸ್ಟು ನಾವು ಸಾಸಿವೆ ಜೀರಿಗೆ ಹಾಕೋದು. ಸಾಸಿವೆ ಜೀರಿಗೆ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ. ನಾವು ಸಾಂಬಾರಿಗೆ ಆಗಿರ್ಬೋದು, ಪಲ್ಯಕ್ಕೆ ಆಗಿರ್ಬೋದು, ಜೀರಿಗೆ ಮತ್ತು ಸಾಸಿವೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 7-8 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ಒಂದು 2 ಸ್ಪೂನಷ್ಟು ಆಯಿಲು. ಆಯಿಲೇ ನಮ್ಗೆ ಜಾಸ್ತಿ ಬೇಕಾಗಿಲ್ಲ, ಸುಮ್ಮ ಜಸ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಆದರೆ ಸಾಕು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ನಮಗೆ ಸಾಂಬಾರಿಗೆ ಒಗ್ಗರಣೆ ಹಾಕೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಇವಾಗ ನಾನು ಪಾತ್ರೆಯನ್ನು ಇಟ್ಕೊಂಡು ಬಿಸಿ ಮಾಡ್ಕೋತೀನಿ, ನೋಡ್ಬೋದು. ನಾನೀಗ ಪಾತ್ರೆಯನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ನಾನು ಎಣ್ಣೆಯನ್ನು ಹಾಕ್ತೀನಿ, ನೋಡ್ಬೋದು. ನಾವು ಯಾವಾಗಲೇ ಸಾಂಬಾರು ಮಾಡಬೇಕಾ ಥರ ನೀರು ಬಿಸಿ ಮಾಡ್ಕೋಬೇಕು ಒಂದು ಪಾತ್ರೆ ಒಳಗೆ. ನಮಗೆ ಸಾಂಬಾರು ಇನ್ನೂ ಚೆನ್ನಾಗಿ ಟೇಸ್ಟಾಗಿ ಸಿಗುತ್ತೆ, ನಿಮಗೆ ಬೇಗ ಆಗುತ್ತೆ. ಅದಕ್ಕಾಗಿ ನಾನು ನೀರನ್ನು ಬಿಸಿ ಮಾಡ್ಕೋತಾ ಇದ್ದೀನಿ, ನೋಡ್ಬೋದು. ನಮ್ಮದು ಪಾತ್ರೆ ಬಿಸಿ ಆಗಿದೆ. ಇವಾಗ ನಾನು ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ, ನೋಡ್ಬೋದು.
ಆಯಿಲ್ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ನೋಡ್ಬೋದು ನೀವು. ನಾನು ಇದಕ್ಕೆ ಒಂಚೂರು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನಿವಾಗ ಫಸ್ಟಿಗೆ ನಾನು ಬೆಳ್ಳುಳ್ಳಿ ಹಾಕ್ತೀನಿ. ನಮಗೆ ಇದು ಬೆಳ್ಳುಳ್ಳಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಫಸ್ಟಿಗೆ ನಾನು ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿದಾಗ ಒಂಚೂರು ನಾನು ಇದನ್ನು ಈ ಥರ ಬಾಡಿಸ್ಕೊತೀನಿ, ನೋಡ್ಬೋದು ನೀವು. ಇದು ಬೆಳ್ಳುಳ್ಳಿ ಒಂಚೂರು ನಮಗೆ ಬ್ರೌನ್ ಆಗಬೇಕು. ಬ್ರೌನ್ ಆದರೆ ಅದೇ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಬ್ರೌನ್ ಆಗಿದೆ. ಈ ಟೈಮ್ನಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದಲ್ರಿ ಈರುಳ್ಳಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಈರುಳ್ಳಿ ಫುಲ್ ಫ್ರೈ ಮಾಡೋಂಗಿಲ್ಲ, ಸ್ವಲ್ಪ ಈರುಳ್ಳಿ ಫ್ರೈ ಆದರೆ ಸಾಕು. ನಮಗೆ ಬೆಳ್ಳುಳ್ಳಿ ಮಾತ್ರ ಬ್ರೌನ್ ಆಗಿ ಕಂಡ್ರೆ ಸಾಕು. ಬ್ರೌನ್ ಆದರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದಕ್ಕೆ ಒಂಚೂರು ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ನೋಡ್ಬೋದು. ಕರಿಬೇವು ಸೊಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಮ್ಮ ಹತ್ರ ಫ್ರೆಶ್ ಇದ್ದರೆ ಫ್ರೆಶ್ ಹಾಕ್ಬೋದು, ಒಣಗಿದಿದ್ರೂ ಏನು ಅಡ್ಡಿ ಇಲ್ಲ, ಅದನ್ನು ಚೆನ್ನಾಗಿರುತ್ತೆ. ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೆ ಇಷ್ಟೊತ್ತಿನ ತನಕ. ಈಗ ಒಂಚೂರು ಫ್ಲೇಮು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ನೀವು ನೋಡ್ಬೋದು ಸಾಂಬಾರೊಳಗೆ ಇದು ಒಳ್ಳೆ ಟೇಸ್ಟಾದ ಸಾಂಬಾರು. ಇದ್ರದ್ದು ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ಇದೇ ಥರನೇ ಒಗ್ಗರಣೆ ಹಾಕ್ಕೊಳ್ರಿ. ಹಾಕ್ತೀರಿ ನೀವು ಒಗ್ಗರಣೆ, ಆದರೆ ಸ್ವಲ್ಪ ಮೆಥಡು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇದು ಒಳ್ಳೆಯ ಪರಿಮಳ ಬರ್ತಾಯಿದೆ. ನಾವು ಈ ಟೈಮ್ನಲ್ಲಿ ನಾವು ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ದೇವಲ್ರಿ, ಅದು ಹಾಕ್ಕೋತೀನಿ, ನೋಡ್ಬೋದು ನೀವು. ಸ್ವಲ್ಪ ನಾವು ಒಗ್ಗರಣೆ ಹಾಕಿಬಿಟ್ಟು ಇದನ್ನು ಮುಚ್ಚಿಡ್ತೀವಿ. ಒಂದು 2 ನಿಮಿಷ, 2 ನಿಮಿಷಗಳ ಕಾಲ ಬಿಟ್ಟಿದ್ದೇವೆ ನಾವು. ಇವಾಗ ಇದು ಮುಚ್ಚಳವನ್ನು ತೆಗಿತಾ ಇದ್ದೀನಿ, ನೋಡ್ಬೋದು. ಇದು ಗಟ್ಟಿ ಸಾಂಬಾರಾಗಿದೆ. ಈಗ ನಾವು ಇದಕ್ಕೆ ಒಂಚೂರು ಬಿಸಿನೀರು ಹಾಕೋಣ. ನಾವು ನೀರು ಬಿಸಿ ಮಾಡಿಟ್ಟಿವಿ ಅಲ್ರಿ, ಅದು ಬಿಸಿನೀರು ಹಾಕತ್ತಾ ಇದ್ದೀನಿ. ನಮಗೆ ಸಾರು ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ನಾನು ಇದು ಒಂದು ಫುಲ್ಲಾಗಿ ಮಾಡ್ತಾಯಿದ್ದೀನಿ, ನೋಡ್ಬೋದು. ನಮಗೆ ಇನ್ನೂ ಇದು ಅದು ಕುದಿಬೇಕಾದ್ರೆ ಗಟ್ಟಿಯಾಗಿ ಬರುತ್ತೆ ಸಾಂಬಾರು ನಮಗೆ. ಇದು ಒಂದು ಕುದಿ ಬಂದಮೇಲೆ ನಾನು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತೀನಿ. ನೋಡಿರಿ, ನಮ್ಮ ಸಾರು ಕುದಿ ಬರ್ತಾಯಿದೆ. ನಾನು ಈ ಟೈಮ್ನಲ್ಲಿ ನಾವು ಖಾರದ ಪುಡಿ ಹಾಕೋತಾ ಇದ್ದೀವಿ. ಯಾಕಂದರೆ ಖಾರದ ಪುಡಿ ನಾವು ಕುಕ್ಕರಿಗೆ ಹಾಕಿ ವಿಜಿಲ್ ಮಾಡಿಸ್ದಾಗೆ ಏನಾಗ್ಬಿಡುತ್ತೆ, ಅದು ಮೇಲೆ ಬಂದು ನಿಂತ್ಕೊಳ್ಳುತ್ತೆ, ಮತ್ತು ಅದು ನಮಗೆ ಒಳ್ಳೆ ಟೇಸ್ಟ್ ಕೊಡೋಲ್ಲ. ನಾವು ಮನೆಯಲ್ಲೇ ಮಾಡಿಟ್ಕೊಂಡಿದ್ದೇವಲ್ರಿ ಸಾಂಬಾರು ಪುಡಿ, ಅದೇ ಇದು ಸಾಂಬಾರು ಚೆನ್ನಾಗಿ ಕುದಿಬೇಕು. ಒಂದು 5ರಿಂದ 6 ನಿಮಿಷಗಳ ಕಾಲ ಇದೇ ಥರನೇ ಕುದಿಬೇಕು. ನಾವು ಹಾಕಿದ ಖಾರದ ಪುಡಿ ಇದು ಚೆನ್ನಾಗಿ ಇದ್ರ ಜೊತೆ ಹೊಂದ್ಕೋಬೇಕು. ಇದಕ್ಕೆ ನಾನು ಇವಾಗ ಒಂಚೂರು ಉಪ್ಪನ್ನು ನೋಡ್ತೀನಿ.
ಈಗ ನೋಡ್ಬೋದು ನಮ್ಮ ಸಾಂಬಾರು ಒಂದು 4 ನಿಮಿಷ ಆಯಿತು ಕುದೀತಾ ಇದೆ. ನಾನು ಉಪ್ಪು ಕಡಿಮೆ ಆಗಿದೆ, ಇನ್ನೊಂಚೂರು ಉಪ್ಪು ಹಾಕೋತಾ ಇದ್ದೀನಿ ನೋಡ್ಬೋದು. ನೀವು ಯಾವ ಉಪ್ಪು ಬಳಸ್ತೀರೋ ಅದ್ರ ಮೇಲೆ ಡಿಪೆಂಡು. ನಾವು ಈಗ ಕಲ್ಲುಪ್ಪೆ ಭಾಳ ಜಾಸ್ತಿಯಾಗಿ ಬಳಕೆ ಮಾಡೋದು, ಅದಕ್ಕಾಗಿ ನಾನು ನಿಮಗೆ ಇವಾಗ ಕಲ್ಲುಪ್ಪನ್ನೇ ತೋರಿಸ್ತಾ ಇದ್ದೀನಿ. ಖಾರದ ಪುಡಿ ಇನ್ನೊಂದು ಸ್ವಲ್ಪ ನಿಮಗೆ ಬೇಕಿದ್ದರೆ ಹಾಕೋಬೋದು. ನಮ್ಮ ಮನೇಲಿ ಮಕ್ಕಳಿಗೆ ಜಾಸ್ತಿ ಖಾರ ಆಗೋದಿಲ್ಲ, ಅದಕ್ಕೆ ನಾವು ಲೈಟಾಗಿ ಖಾರದ ಪುಡಿ ಹಾಕ್ತಾಯಿದ್ದೀವಿ. ನೋಡ್ಬೋದು ನೀವು, ತುಂಬ ಖಾರದ ಪುಡಿ ಹಾಕಿಲ್ಲ. ಇದು ಚೆನ್ನಾಗಿ ಒಂದು 5ರಿಂದ 6 ನಿಮಿಷಗಳ ಕಾಲ ಇದೇ ಥರನೇ ನಾವು ಲಾಸ್ಟಿಗೆ ಏನು ಖಾರದ ಪುಡಿ ಹಾಕಿರ್ತೀವಿ ನೋಡಿರಿ, ಅದಕ್ಕೆ ಈ ಥರ ನಾವು ಕುದಿಸ್ಬೇಕು ಚೆನ್ನಾಗಿ. ಕುದಿಸಿದಷ್ಟು ನಮಗೆ ಅದು ಖಾರ, ಉಪ್ಪು, ಹುಳಿ ಮತ್ತು ನಿಮಗೆ ಚೆನ್ನಾಗಿ ಒಳ್ಳೆ ಪರಿಮಳ ಬರುತ್ತೆ ನುಗ್ಗೆಕಾಯ್ದು. ಇದು ಸಾಂಬಾರು ಕುದಿಬೇಕಾದ್ರೆ ಪಕ್ಕದ ಮನೆ ತನಕ ನಿಮಗೆ ಒಳ್ಳೆ ಸಾಂಬಾರ್ದು ಕುದಿ ಬರುತ್ತೆ, ಒಳ್ಳೆ ಟೇಸ್ಟಾಗಿ ಇರುತ್ತೆ. ನೋಡ್ಬೋದು ನೀವು ನೋಡ್ಬೋದು. ನಾನಿವಾಗ ಒಂದು 6 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ್ದೀನಿ. ಈಗ ನಾನು ಆಫ್ ಮಾಡುವಂಥ ಸಮಯ. ಈ ಟೈಮ್ನಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀವಿ, ಹೆಚ್ಚಿಟ್ಕೊಂಡಿದ್ದೇವಲ್ರಿ. ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣವೇ ನಾವು ಸ್ಟವನ್ನು ಆಫ್ ಮಾಡಿಬಿಡಬೇಕು. ಅದು ನಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಕೊತ್ತಂಬರಿ ಸೊಪ್ಪು. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣವೇ ಇದು ಆಫ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ನೋಡ್ಬೋದು ಈಗ ನಮ್ಮ ಸಾಂಬಾರು ಆಗಿದೆ. ನೋಡ್ಬೋದು ನೀವು, ನಮ್ಮ ನುಗ್ಗೆಕಾಯಿ ತರಕಾರಿ ಸಾಂಬಾರು ರೆಡಿಯಾಗಿದೆ. ನೀವು ಸಹ ಮಾಡಿ ಇದೇ ಥರನೇ, ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.